ಉತ್ಪತಗ್ರಾಹಿಣಶ್ಚೈವ ತೇ ಜ್ಞಾನೇ ಜ್ಞಾನಮಾನಿನ ಅಹಂಕೃತ ಅಹಂಮಾನ ಅಷ್ಟಾವಿಂಶದ್ವಿಧಾತ್ಮಕಾಃ. ವಧಾತ್ಮಕ ಆಗ್ಬಿಟ್ಟಿದೆ ಅದು. 28 ವಿಧಗಳ ಪ್ರಾಣಿಗಳಿವೆ. ಅವುಗಳು ಮತ್ತೆ ಮುಂದಿನ ಶರೀರಕ್ಕೆ ಹೋಗ್ಲಿಕ್ಕೆ ಇರುವುದು ಉತ್ಪಥಗಾಮಿನ, ಮತ್ತೆ ಬೆಳೀಲಿಕ್ಕಿರುವಂತದ್ದು. ಯಾಕೆಂದ್ರೆ ಬೀಳ್ಲಿಕ್ಕಿರುವಂತದ್ದು ಕೊನೆಗೆ ಸಿಗುದು. ಅವನು ಎಚ್ಚರದಲ್ಲಿ ಇದ್ರೆ ಬೆಳಿತಾನೆ ಹೋಗ್ತಾನೆ, ಎಚ್ಚರದಲ್ಲಿ ಇಲ್ಲ ಅಂದ್ರೆ ಉತ್ಪಥಗ್ರಾಹಿಣ ತೇ ಅಜ್ಞಾನೇ ಜ್ಞಾನಮಾನಿನಃ. ಅವುಗಳಿಗೆ ಏನ್ ತಿಳುವಳಿಕೆ ಇದೆಯೋ ಅದೇ ಪರಿಪೂರ್ಣ ತಿಳುವಳಿಕೆ ಅಂತ ಅವುಗಳು ಅದರ ಬಗ್ಗೆ ಕಂಪ್ಲೀಷನ್, ನಮಗೆ ಈಗೇನ್ ತಿಳುವಳಿಕೆ ಇದೆ ಅದು ಪರಿಪೂರ್ಣವಾದದ್ದು ಅಂತ ಅನ್ನಿಸಿರುತ್ತೆ. ಅದಕ್ಕಿಂತ ಹೆಚ್ಚಿನ ತಿಳುವಳಿಕೆ ಬೇಕಿಲ್ಲ. ಆದ್ರಿಂದ ಅಹಂಕೃತ ಅಹಮ್ಮಾನ, ಅವುಗಳಿಗೂ ನಾನು ನನ್ನದು ಅನ್ನೋದಿದೆ, ಆದರೆ ಅದು ಜೀವನಕ್ಕೆ ಅನಿವಾರ್ಯ. ಅದು ಈಗ ಮರ ಪರೋಪಕಾರ ಮಾಡುತ್ತೆ ಅನ್ನೋದನ್ನ ನೆಗೆಟಿವ್ ಆಗಿ ಯೋಚನೆ ಮಾಡುದಾದ್ರೆ, ಅಂದ್ರೆ ಮನುಷ್ಯನ ಬುದ್ಧಿಯಿಂದ ಯೋಚನೆ ಮಾಡುದಾದ್ರೆ, ಹಣ್ಣು ಕೊಡುವುದು ಯಾಕೆ ಅಂತಂದ್ರೆ ಅದು ಸಿಹಿಯಾಗಿರ್ಲಿ ಅಥವಾ ಅದರ ಒಳ್ಳೆ ಬಣ್ಣ ರುಚಿ ಇತ್ಯಾದಿಗಳನ್ನ ಅದು ಯಾಕೆ ಮೂಡಿಸುತ್ತೆ ಅಂದ್ರೆ, ಅದೇ ಅದಕ್ಕೆಲ್ಲ ಅಷ್ಟೆಲ್ಲ ಗೊತ್ತಿಲ್ಲ, ನಾನು ಸುಮ್ನೆ ಹೇಳಿದ್ದು. ಮಂಗಗಳು ಅಥವಾ ಅಳಿಲು ಅಥವಾ ಇನ್ಯಾವುದೋ ಮನುಷ್ಯ, ಇಂಥ ಎಲ್ಲಾ ಪ್ರಾಣಿಗಳು ಅದನ್ನ ಕೊಯ್ದು ತಿನ್ಲಿಕ್ಕೆ ತಗೊಂಡು ಹೋಗ್ತವೆ. ಅಲ್ಲೇ ಆ ಮರದ ಬುಡದಲ್ಲೇ ಎಲ್ಲ ಹಣ್ಣುಗಳು ಬಿದ್ದು, ಯಾಕಂದ್ರೆ ಯಾರು ತಿನ್ಲಿಲ್ಲ ಅಂದ್ರೆ ಅಲ್ಲೇ ಬೀಳುತ್ತೆ. ಬಿದ್ರೆ ಅಲ್ಲೇ ಅದು ಕೆಳಕ್ಕೆ ಬಿದ್ದು ಮೊಳಕೆ ಒಡೆದ್ರೆ ನಾಳೆ ನನಗೆ ಎದುರಾಳಿಯಾಗಿ ನಿಲ್ಲುತ್ತೆ ಆ ಮರ, ನನ್ನ ಫುಡ್ ಅನ್ನ ಅದು ಅಕ್ವೈರ್ ಮಾಡುತ್ತೆ. ಅಥವಾ ಅದು ಬೆಳಿಲಿಕ್ಕೆ ಅವಕಾಶ ಇಲ್ಲದೆ ನನ್ನ ಅನಿವಾರ್ಯ, ಯಾಕೆಂದ್ರೆ ಅವುಗಳು ಸ್ಟ್ರಗಲ್ ಆದಾಗ ಯಾರನ್ನು ನೋಡ್ಲಿಕ್ಕಿಲ್ಲ, ಬೆಳಿಬೇಕು ಅಂತ ಎಲ್ಲವೂ ಪ್ರಯತ್ನ ಮಾಡುತ್ತೆ. ಆವಾಗ ದುರ್ಬಲವಾದ ಸಣ್ಣ ಗಿಡಗಳು ನೆರಳಿನಲ್ಲೋ ನೀರು ಸಿಗದೆಯೋ ಒಣಗಿಯೋ ಸತ್ತು ಹೋಗುತ್ತೆ, ಸಂತತಿ ವೃದ್ಧಿ ಆಗುದಿಲ್ಲ. ಅವುಗಳಿಗೂ ಎಷ್ಟು ಫೀಲಿಂಗ್ಸ್ ಇರುತ್ತೆ ಅಂದ್ರೆ, ಗೆಲ್ಲು ಕತ್ತರಿಸಿದ್ರೆ ಜಾಸ್ತಿ ಹಣ್ಣು ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಯಾಕೆಂದ್ರೆ ನಾನಿನ್ನು ಸಾಯ್ತೇನೆ ಅನ್ಸುತ್ತೆ, ನನಗಿನ್ನು ಮುಂದೆ ಬದುಕಿಲ್ಲ, ಅದರಿಂದಾಗಿ ಆದಷ್ಟು ಬೇಗ ನನ್ನ ಕರ್ತವ್ಯವನ್ನು ಮುಗಿಸಿ ಹೋಗ್ಬೇಕು ಅನ್ನುವ ಹಾಗೆ ಅವುಗಳು ಹಣ್ಣನ್ನು ಹೆಚ್ಚು ಬಿಡ್ತವೆ. ಅದಕ್ಕೋಸ್ಕರನೇ ಈ ದಾಳಿಂಬದ ಗಿಡಗಳನ್ನೆಲ್ಲ ತುದಿ ಕಟ್ ಮಾಡಿ ಅದನ್ನೊಂದು ಕ್ರಾಪ್ ಮಾಡ್ತಾರೆ. ಮತ್ತೆ ಮತ್ತೆ ಕ್ರಾಪ್ ಮಾಡಿದಾಗೆಲ್ಲ ಜಾಸ್ತಿ ಆಗುತ್ತೆ. ಮನುಷ್ಯ ಅದನ್ನು ದುರ್ಬಳಕೆ ಮಾಡ್ಕೊಳ್ತಾನೆ. ಅದು ಹಣ್ಣಾಗಿ ಕೊಡುವುದರ ಉದ್ದೇಶ ಏನು ಅಂದ್ರೆ, ಅದನ್ನು ತಗೊಂಡೋಗಿ ಅದು ಇನ್ನೆಲ್ಲೋ ದೂರದಲ್ಲಿ ಚೆಲ್ಲಿದ್ರೆ ಅವಾಗ ತನ್ನ ಸಂತ ಪ್ರತಿಯೊಂದು ಜೀವಿಗೂ ಕೂಡ ಈ ಭಾವ ಇದೆ. ಕೆಲವರು ಹೇಳಿ ಬಿಡ್ಲಿ, ಅಥವಾ ಅದು ಒಳಗಿನಿಂದನೇ ಆ ಭಾವ ಇರಬಹುದು, ಆದ್ರೆ ಇರುತ್ತೆ ಅನ್ನೋದು ಸತ್ಯ. ತನ್ನ ನೆಕ್ಸ್ಟ್ ಜನರೇಷನ್, ತನ್ನ ಸ್ಪೀಶೀಸು ಅಂದ್ರೆ ಆ ಜಾತಿ ಅಥವಾ ಆ ಪರಿಸ್ಥಿತಿ ಮುಂದೆ ಮತ್ತೆ ಬೆಳೀತಾನೆ ಇರಬೇಕು ಅಂತ ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಪಕ್ಷಿ, ಪ್ರತಿಯೊಂದು ಕೀಟಗಳು ಕೂಡ ಬಯಸಿ ಆ ಸಂತತಿಯನ್ನ ಪಡೀತಾವೆ. ಹಾಗಾಗಿ ಮರಗಳಲ್ಲಿಯೂ ಕೂಡ ಈ ರೀತಿಯಾದದ್ದು, ಪ್ರಾಣಿಗಳಲ್ಲಿಯೂ ಈ ರೀತಿಯಾದಂತಹ ತನಗೆ ಜೀವನಕ್ಕೆ ಬೇಕಾದ ತಿಳುವಳಿಕೆ ಇದ್ದೇ ಇರುತ್ತೆ. ಅಂದ್ರೆ ನಮ್ಮನೆಯಲ್ಲೂ ಒಂದ್ಸಲ ಒಂದು ಮರ ಹಲಸಿನ ಹಣ್ಣು ಬಿಡ್ತಾ ಇರ್ಲಿಲ್ಲ, ತುಂಬಾ ಒಳ್ಳೆ ಮರ ಆಗಿತ್ತದು. ಏನಕ್ಕೆ ಅಂತ ನಮಗೂ ಗೊತ್ತಾಗ್ಲಿಲ್ಲ. ಕೊನೆಗೆ ಒಂದು ಕಾರಣ ಗೊತ್ತಾಯ್ತು. ಏನು ಅಂದ್ರೆ, ಅದರ ಬುಡಕ್ಕೆ ಅಂಗಳದ ಸಿಮೆಂಟಿನ ರಾಶಿಯನ್ನ ಅದರ ಬುಡಕ್ಕೆ ಹಾಕ್ಬಿಟ್ಟಿದ್ರು, ಅಂಗಳದನ್ನೆಲ್ಲ ಕೆತ್ತಿ ತೆಗೆದದ್ದನ್ನ. ಆಗ ಹೇಳಿದ್ರು ಅವ್ರು, ಇಲ್ಲ ಸಿಮೆಂಟ್ ಹಾಕಿದ್ರೆ ಅದು ಮರ ಸತ್ತು ಹೋಗುತ್ತೆ, ಜೀವ ಇರುತ್ತೆ ಆದ್ರೆ ಹಣ್ಣು ಕೊಡಲ್ಲ, ಅದಕ್ಕೆ ತುಂಬಾ ಹೆವಿ ಆಗುತ್ತೆ, ಭಾರ ಎಲ್ಲ ಒತ್ತಿ ಅದರ ರಸಗ್ರಾಹಿ ಶಕ್ತಿಯನ್ನು ಅದು ಕಳ್ಕೊಂಡ್ಬಿಡುತ್ತೆ ಅಂತ. ಸರಿ, ಸಿಮೆಂಟ್ ಅನ್ನೆಲ್ಲ ಬಿಡಿಸಿ ದೂರ ಮಾಡಿದ್ರು, ಬೇರೆ ಮಣ್ಣು ಹಾಕಿದ್ರು. ಅದು ಒಂದ್ ಸರ್ತಿ ಅದಕ್ಕೆ ಆತರ ಸಿಮೆಂಟು ಪ್ಲಾಸ್ಟಿಕ್ ಅನ್ನೋದು ಯಾವ ಮರದ ಸುತ್ತ ಇರುತ್ತೋ ಆ ಮರದ ನೈಜ ಸ್ವಭಾವ ಹೊರಟು ಹೋಗುತ್ತೆ, ಅಂಥ ವಿಷ ಅದು ಎರಡು ಕೂಡ. ಆದ್ರೆ ನಾವು ಇವತ್ತು ಎಗ್ಗಿಲ್ಲದೆ ನಮ್ಗಲ್ಲ ತೊಂದ್ರೆ, ನಮ್ಮ ಸುತ್ತ ಇರುವ ಪ್ರತಿಯೊಂದು ಪ್ರಾಣಿಗೂ ನಾವು ಬಳಸುವ ವಸ್ತುಗಳಿಂದ ತೊಂದರೆ. ನಾವು ಪೇಪರ್ ಲೋಟೆ ಬಳಸಿದ್ರು ಅದ್ರೊಳಗೂ ಪ್ಲಾಸ್ಟಿಕ್ಕೇ ಇರುದು. ನಮ್ಗೆ ಅದರ ಬಗ್ಗೆ ಒಂದು ಸಣ್ಣ ಪ್ರಜ್ಞೆ ಇಲ್ಲದೆ ಭಾರಿ ಬುದ್ಧಿವಂತರು ಅನ್ನೋ ಹಾಗೆ ನಾವು ಮಾತಾಡ್ತೇವೆ. ಆಗ ಅಂದ್ರೆ ಅದು ಪ್ರಾಣಿಗಳಲ್ಲೇ ಇರುವಂತಹ ಗುಣ ಏನಿದೆ ಮನುಷ್ಯನಿಗೂ ಮುಂದುವರೆದಿದೆ, ಅಜ್ಞಾನಿ ಜ್ಞಾನಮಾನಿನಃ ಅಂತ. ಕೊನೆಗೆ ಯಾರೋ ಹೇಳಿದ್ರು, ತುಂಬಾ ಹಳಬ್ರವರು, ಕೃಷಿಯಲ್ಲಿ ತುಂಬಾ ಪಳಗಿದವರು, ಅವ್ರು ಹೇಳಿದ್ರು ಒಂದು 4 ಚಪ್ಪಲಿಯಲ್ಲಿ ಏಟು ಕೊಡಿ ಅದಕ್ಕೆ, ಹಳೆಯ ಕಿತ್ತೋಗಿರೋ ಚಪ್ಪಲಿ ಅದು ಉಪಯೋಗಿಸ್ತಾ ಇರಬಾರ್ದು, ಅಂತ ಚಪ್ಪಲಿಯಲ್ಲಿ ಒಂದು 10 ಏಟು ಕೊಡಿ ಅದಕ್ಕೆ, ಅದೇ ಚಪ್ಪಲಿಯನ್ನ 5-6 ಅಂತ ಚಪ್ಪಲಿಯನ್ನ ಕಟ್ಟಿಬಿಡಿ ಅಂತಂದ್ರು. ನಮ್ಗೆ ಇದನ್ನ ನೋಡ್ಲಿಕ್ಕೆ ಆಶ್ಚರ್ಯ ಅನ್ಸುತ್ತೆ ಅಥವಾ ವಿಚಿತ್ರ ಅಂತ ಅನ್ಸುತ್ತೆ, ಆದ್ರೆ ಮುಂದಿನ ವರ್ಷದಿಂದ ಹಣ್ಣು ಕೊಡ್ಲಿಕ್ಕೆ ಶುರುವಾಯ್ತು. ಆದ್ರೆ ಅದಕ್ಕೆ ಸ್ವಲ್ಪ ಎಫೆಕ್ಟ್ ಆಗಿತ್ತು. ಮೊದ್ಲು ಕೊಡ್ತಾ ಇದ್ದ ರೀತಿಯ ಆ ಶೇಪು, ಅದ್ರ ಶೇಪ್ ಎಲ್ಲ ಒಂಥರ ನಜ್ಜುಗುಜ್ಜಾಗ್ಬಿಟ್ಟಿತ್ತು.
ಆಮೇಲೆ ಏನ್ ಮಾಡಿದ್ರು ಅದು ಮೊದ್ಲಿನ ತರ ಪೂರ್ತಿ ಆಗ್ಲಿಲ್ಲ. ಅದು ಈ ನಾವು ಕಿತ್ತು ಹೋದ ಹಲ್ಲಿಗೆ ಮತ್ತೆ ಕ್ಯಾಪ್ ಹಾಕಿದ ಹಾಗೆ ಅಥವಾ ಬೇರೆ ಹಲ್ಲಿಟ್ಟ ಹಾಗೆ ನಕ್ಕರೆ ಹಾರ್ಬಿಡುತ್ತೆ ಆಕಾಶಕ್ಕೆ ಸೆಟ್ಟು. ಆ ತರ ಮರಕ್ಕೂ ಕೂಡ ಅದರ ಒರಿಜಿನಲ್ ನಿಜವಾದ ತನ್ನ ಸ್ವಭಾವವನ್ನು ಮತ್ತೆ ಪಡೆಯುವುದು ತುಂಬಾ ಕಷ್ಟ ಆಗತ್ತೆ. ಅದು ಮತ್ತೆ ಆ ಬೀಜವನ್ನು ಮತ್ತೆ ನೆಟ್ಟು, ಅದು ಬೆಳೆದು ಆ ಬೀಜವನ್ನು ಮತ್ತೆ ನೆಟ್ಟು ಅದಕ್ಕೆ ಪೋಷಣೆ ಚೆನ್ನಾಗಿ ಮಾಡಿದ್ರೆ ಅದು ಮತ್ತೆ ಮೊದಲಿನಾಗ ಆಗತ್ತೆ ಅಂತ ಹೇಳ್ತಾರೆ. ಆದ್ರೆ ಮರಗಳಿಗೂ ಕೂಡ ಅಥವಾ ಪ್ರಾಣಿಗಳಿಗೂ ಕೂಡ ತಿಳಿವಿದೆ ಅನ್ನೋ ವಿಷಯದಲ್ಲಿ ನಮ್ಗೆ ನೂರಾರು ತರದ ಪ್ರಕರಣಗಳು ಕಣ್ಣ ಮುಂದೆ ಬರುತ್ತೆ. ನಿನ್ನೆ ಎಲ್ಲೋ ಒಂದು ಶಿಬಿರಕ್ಕೆ ಹೋಗಿದ್ದ ಜಾಗದಲ್ಲಿ ಅಲ್ಲೊಂದು ನಾಯಿ ಇತ್ತು. ಆ ನಾಯಿ ನಿರ್ವಿಕಾರವಾಗಿ ಬೇರೆ ಎಲ್ಲಿ ಹೊರಗೆ ಹುಡುಗರು ಎಷ್ಟೋ ಗಲಾಟೆ ಮಾಡ್ತಿದ್ರು. ಆ ಕಡೆಯಿಂದ ಏನು ಯಂತ್ರದ ಶಬ್ದ ಆಗ್ತಾ ಇತ್ತು. ಅದು ಒಂದು ಎದುರುಗಡೆ ಒಂದು ಸಮಯ ಇದೆ ಅದರದ್ದು, ಸೂರ್ಯ ಉಪಸ್ಥಾನ ಮಾಡುವ ಸಮಯ. ಆ ಸಮಯದಲ್ಲಿ ಹೋಗಿ ಅಲ್ಲಿ ಎದುರುಗಡೆ ಕೂತಿರುತ್ತೆ, ಸೂರ್ಯನ ನೋಡ್ತಾ ಕಣ್ಣು ಮುಚ್ಚಿ ಕೂತಿರುತ್ತೆ. ಎಷ್ಟೇ ಕೆಲವು ಸರ್ತಿ ಅಂದ್ರೆ ಕಣ್ಣು ಮುಚ್ಚಿ ಕೂತಿರುತ್ತೆ, ಕೆಲವೊಂದ್ ಸರ್ತಿ ಸೂರ್ಯನ ನೋಡ್ತಾ ಇರುತ್ತೆ. ಆ ಸಮಯ ಅದು ಒಂಚೂರು ಆಚೆ ಈಚೆ ಮಾಡಲ್ಲ, ನಿರಂತರ ಏನು 1 ಗಂಟೆ 2 ಗಂಟೆ ಹೀಗೆ ಕೂಡುದು ತುಂಬಾ ಕಷ್ಟ. ನಮ್ಗೆ 5 ನಿಮಿಷ ಕೂಡುವುದೇ ಕಷ್ಟ. ಅದು ಹಾಗೆ ಕೂತಿರುತ್ತೆ, ಯಾರೇ ಬಂದ್ರು ಕೂಡ ಅಲ್ಲಾಡುದಿಲ್ಲ. ಇನ್ನು ಒಂದೇ ಒಂದು ಅದಕ್ಕೆ ಯಾರಾದ್ರೂ ಕಣ್ಣು ತೆಗೆದಿದ್ರೆ ಅದರ ಪಕ್ಕದ ಬೀದಿಯ ನಾಯಿ ಬಂದ್ರೆ ಮಾತ್ರ ಒಂದು ಸಿಟ್ಟು ಮಾಡ್ಕೊಂಡು ಬಂದು ಓಡಿಸಿ ಮತ್ತೆ ಬಂದು ಅಲ್ಲೇ ಕೂಡುತ್ತೆ. ಹೀಗೆ ಪ್ರಾಣಿಗಳಲ್ಲೂ ಸಂಸ್ಕಾರ ಇರುತ್ತೆ, ಪಕ್ಷಿಗಳಲ್ಲೂ ಪ್ರಜ್ಞೆ ಇರುತ್ತೆ, ಮರಗಳಲ್ಲೂ ಎಚ್ಚರ ಇರುತ್ತೆ, ತಿಳುವಳಿಕೆಯಲ್ಲಿ ಮಿತಿ ಇರುತ್ತೆ. ಹೊಸ ತಿಳುವಳಿಕೆ ಬಾರದೆ ಇರ್ಬೋದು, ಆದ್ರೆ ಇದ್ದ ತಿಳುವಳಿಕೆಯ ಬಳಕೆಯ ವಿಷಯದಲ್ಲಿ ಅವುಗಳಿಗೆ ಸ್ಪಷ್ಟವಾದ ಎಚ್ಚರ ಇರುತ್ತೆ. ಇದು ಅತಃ ಪ್ರಕಾಶಾಸ್ತೆ ಸರ್ವೇ ಆವೃತಾಶ್ಚ ಪರಸ್ಪರಂ ತೇ ಪ್ರಕಾಶಾಃ ಸರ್ವೇ ಆವೃತಾಃ. ಒಂದಕ್ಕೊಂದು ಪರಸ್ಪರ ಸಹಕಾರ ಕೊಟ್ಟುವ ಗುಣ ಪ್ರಾಣಿ ಪ್ರಪಂಚದಲ್ಲಿ ಇದೆ. ಆಹಾರ ಅನ್ನುವ ದೃಷ್ಟಿಯಿಂದ ಮಾತ್ರ ಒಂದನ್ನೊಂದು ಕೊಲ್ಲತ್ತೆ ಬಿಟ್ರೆ ಬೇರೆ ಅಕಸ್ಮಾತ್ ಒಂದು ಸಣ್ಣ ಮರಿ ತಾಯಿಯನ್ನ ಹೊಡೆದು ಕೊಲ್ಲುವಾಗ ಚಿರತೆ ಒಂದು ಮಂಗನನ್ನ ಹೊಡೆದು ಕೊಂದಿತು. ಅದರ ಮಡಿಲಲ್ಲಿ ಮರಿ ಇದ್ದಿದ್ ನೋಡಿಲ್ಲ ಅದು. ಕೊಂದ ಮೇಲೆ ಅಲ್ಲಿ ಕೆಳಗಡೆ ಬಿಡಿಸಿ ತಿರುಗಿಸಿ ನೋಡುವಾಗ ಮರಿ ಇತ್ತು, ಹೊಡೆದಾಗಿದೆ, ಕೊಂದಾಗಿದೆ. ಆಮೇಲೆ ಆ ಚಿರತೆ ಉಳಿದ ಬೇರೆ ಪ್ರಾಣಿಗಳು ಅಂದ್ರೆ ಆ ತೋಳಗಳೆಲ್ಲ ಬಂದು ಮರಿಯನ್ನ ಎಳಿಲಿಕ್ಕೆ ಹೋದಾಗ ಅದರಿಂದ ಬಿಡಿಸಿ ತಾನು ಕಚ್ಚಿಕೊಂಡು ತಗೊಂಡೋಗಿ ಮರದ ಮೇಲೆ ಇಟ್ಟುಕೊಂಡು ತಾನೇ ಹಾಲು ಕೊಟ್ಟು ಅದನ್ನ ಬೆಳೆಸಿ ಕಳಿಸಿದಂತಹ ಪ್ರಸಂಗಗಳು ಇವತ್ತಿಗೂ ಕಣ್ಣ ಮುಂದೆ ದಾಖಲೆ ಇದೆ. ಆಮೇಲೆ ಎಷ್ಟೋ ಸರ್ತಿ ಹಾಲು ಕೊಡುವಂಥದ್ದು ಬೇರೆ ಪ್ರಾಣಿಗಳಿಗೆ, ನಾಯಿ ಬೆಕ್ಕಿ ಕೊಡುದು ಅಥವಾ ಹಂದಿಗೆ ಕುರಿಗಳು ಹಾಲು ಕೊಡುದು, ಈ ತರ ಏನೇನೇನೇನೋ ವಿಚಿತ್ರವಾದ ರೀತಿಯ ಸಂಬಂಧಗಳೆಲ್ಲ ನಾವು ನೋಡ್ತೇವೆ. ಪರಸ್ಪರ ಅವುಗಳು ಒಂದಕ್ಕೊಂದು ಸಹಕಾರ ಕೊಡೋ ಗುಣ ನೇಚರಲ್ಲಿದೆ. ಮನುಷ್ಯ ಒಬ್ಬ ಮಾತ್ರ ತಾನು ಬೆಳೆದ್ರೆ ಸಾಕು, ತನ್ನ ಸುತ್ತ ಯಾರಿಗೂ ಅವಕಾಶ ಸಿಗದ ಹಾಗೆ ತಾನು ಕವರ್ ಮಾಡಬೇಕು ಅಂತ ಅಂದುಕೊಳ್ಳುವ ದುರ್ಬುದ್ಧಿ ಮನುಷ್ಯ ಜಾತಿಗೆ ಅಂಟಿದ ಒಂದು ಚೌಕಟ್ಟು. ತಾನೇ ಬೆಳಿಬೇಕು, ತನ್ನದೇ ಎಲ್ಲ ನಡೆಯಬೇಕು ಅನ್ನೋದು. ತಮಪ್ಯಸಾಧಕಂ ಮತ್ವಾ ಧ್ಯಾಯತೋನ್ಯಸ್ತತೋ ಭವತ್ ಊರ್ಧ್ವಸ್ರೋತಾಸ್ತೃತೀಯಸ್ತು ಸಾತ್ವಿಕೋರ್ಧ್ವಂ ಅವರ್ತತ. ಹಿಂದಿನದ್ದಕ್ಕಿಂತ ಸ್ವಲ್ಪ ಜ್ಞಾನ ಅಂದ್ರೆ ಮರಗಿಡಗಳಿಗಿಂತ ಪ್ರಾಣಿಗಳು ಸ್ವಲ್ಪ ಪ್ರಕಾಶಾಹ, ಆದ್ರೆ ಆವೃತಾಹ ಮುಚ್ಚಲ್ಪಟ್ಟಂತದ್ದೇ ಆಗಿತ್ತು. ಪರಸ್ಪರ ನಮ್ಮ ಹಾಗೆ ಚರ್ಚೆ ಮಾಡಿ ಅದರ ಬಗ್ಗೆ ವಿಸ್ತಾರವಾದ ಚಿಂತನೆಯನ್ನು ಕೊಡುವ ಶಕ್ತಿ ಪ್ರಾಣಿಗಳಲ್ಲೂ ಇಲ್ಲ. ಪ್ರಾಣಿಗಳಿಗೆ ಗೊತ್ತಾಗುತ್ತೆ, ಆದ್ರೆ ಅದನ್ನು ಮನುಷ್ಯನಿಗೆ ಹೇಳುವ ರೀತಿ ಮನುಷ್ಯ ಅದರ ಜೊತೆಗೆ ಹೊಂದಿಕೊಂಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಎಷ್ಟೋ ಸರ್ತಿ ಕಾಡಿನಲ್ಲಿರುವ ಪ್ರಾಣಿಗಳಿಗೆ ಏನ್ ಗೊತ್ತಿದೆ ಅನ್ನೋದು ಅಲ್ಲಿಯ ಮಲೆಕುಡಿಯರಿಗೆ, ಅಲ್ಲಿಯ ಸೋಲಿಗ ವರ್ಗದವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದು ಶಬ್ದ ಮಾಡಿದ ತಕ್ಷಣ ಅವರು ಆ ಜಾಗದಿಂದ ನಾಪತ್ತೆ ಆಗ್ತಾರೆ. ಪ್ರಕೃತಿಯಲ್ಲಿ ಎಲೆಗಳು ಬಾಡುವ ರೀತಿ, ಆಮೇಲೆ ಒಟ್ಟು ಈ ತರದ ಒಂದಕ್ಕೊಂದು ಸಂಬಂಧವನ್ನ ಸರಿಯಾಗಿ ಕಲ್ಪಿಸಿ ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ಪ್ರಾಣಿ ಪಕ್ಷಿಗಳಲ್ಲಿದೆ. ಅದರಲ್ಲೂ ಪಕ್ಷಿಗಳಿಗಿಂತ ಪ್ರಾಣಿಗಳಲ್ಲಿ ಜಾಸ್ತಿ ಇದೆ. ಇಷ್ಟು ಊರ್ಧ್ವ ಸ್ರೋತಾಸ್ತೃತೀಯಸ್ತು ಸಾತ್ವಿಕೋರ್ಧ್ವನ್ ಅಥೋ ಅವರ್ತತ ಅನ್ನೋದು ಮುಂದಿನ ಮಾತು. ತಮಪ್ಯ ಸಾಧಕಂ ಮತ್ವಾಧ್ಯಾಯತೋ. ಈಗ ಈ ಎರಡು ಸೃಷ್ಟಿಯ ಏನಾಯಿತು? ಹಿಂದಿನ ತನಕದ ಬುದ್ಧಿಕೃತ ಅಂತ ಚತುರ್ಮುಖನ ಸೃಷ್ಟಿ, ಮಹಾ ಐದು ವಿದ್ಯೆಗಳ ಬಗ್ಗೆ ಮಾತು ಬಂತು. ಮುಂದೆ ಅದನ್ನ ಸರಿಯಾದ ರೀತಿಯಲ್ಲಿ ಬೆಳೆಸಿಕೊಂಡು ಹೋದ್ರೆ ಮಾತ್ರ ಸೃಷ್ಟಿಯ ಪ್ರಕ್ರಿಯೆಗೆ ಅರ್ಥ ಬರುತ್ತೆ. ಸಸ್ಯಗಳಿಂದ ಪ್ರಾಣಿಗಳಲ್ಲಿ ಹೆಚ್ಚು ಅರ್ಥ ಪ್ರತಿಪಾದಕತ್ವ ಇದೆ.
ಸಾಕು. ಮೂರನೇ ಸೃಷ್ಟಿ ಮನುಷ್ಯನ ಸೃಷ್ಟಿ, ಅದಕ್ಕೆ ಸಂಬಂಧಪಟ್ಟಂಥದ್ದನ್ನ ಅದು ಸಾತ್ವಿಕ ಸೃಷ್ಟಿಯಾಗಿ ಮೊದಲು ತಾಮಸ ಮತ್ತೆ ಔರ್ಧ್ವ ಅಂದ್ರೆ ಊರ್ಧ್ವಕ್ಕೆ ಸಂಬಂಧಪಟ್ಟದ್ದು, ಇದು ಸಾತ್ವಿಕ ಸೃಷ್ಟಿಯ ಸಂಬಂಧವನ್ನು ಹೇಳುತ್ತೆ. ಮತ್ತೆ ಅದರ ವಿಷಯವನ್ನು ನಾಳೆಯ ಚಿಂತನೆ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.